ಹಾವೇರಿ ಜಿಲ್ಲೆಯ ಕುಡುಪಲಿ ಗ್ರಾಮದಲ್ಲಿಂದು ಕಾಂಗ್ರೆಸ್ ಹಾಗೂ ಬಿಎಸ್ಪಿ ಪಕ್ಷದಿಂದ ಚುನಾವಣಾ ಪ್ರಚಾರ ಸಭೆ ನಡೆಯಿತು. ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ, ಶಾಸಕ ಯು.ಬಿ ಬಣಕಾರ, ಮಾಜಿ ಶಾಸಕ ಬಿಎಚ್ ಬನ್ನಕೋಡ, ನಿವೃತ್ತ ನ್ಯಾಯಾಧೀಶ ಆರ್.ಆರ್ ಭೈರನಪಾದಮಠ, ಬಸನಗೌಡ ಮತ್ತಿತರರು ಉಪಸ್ಥಿತರಿದ್ದರು.
ಅಣ್ಣವರೇ ಹಾಗೂ ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯ ನಮ್ಮೆಲ್ಲ ರಾಜ್ಯ ನಾಯಕರು
ಬಳಿಕ ಆನಂದಸ್ವಾಮಿ ಗಡ್ಡದೇವರಮಠ, ಅಗತ್ಯ ವಸ್ತುಗಳ ಬೆಲೆ ದಿನದಿಂದ ದಿನಕ್ಕೆ ಹೆಚ್ಚಳವಾಗುತ್ತಿದ್ದು, ಇದರಿಂದ ಜನರು ಬೇಸತ್ತಿದ್ದಾರೆ. ಹಾಗಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮತದಾರರು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುವ ವಿಶ್ವಾಸ ವ್ಯಕ್ತಪಡಿಸಿದರು.
ಹೋಗ್ಬಿಟ್ಟೈತಿ. ಇಂಥ ಒಂದು ಸಂದರ್ಭದಾಗ ನಾವೇನು ಈ ಗೃಹಲಕ್ಷ್ಮಿನ ಮನೆ ಮನೆಗೆ 2000 ರೂಪಾಯಿ ಮುಟ್ಟಿಸುವಂತ ಕೆಲಸ ಆಗಾಕತ್ತೈತಿ. ಇದು ಇನ್ನೂ ಹೆಚ್ಚಿನ ರೀತಿಯಿಂದ ನಾವು ಆರ್ಥಿಕ ಶಕ್ತಿಯನ್ನ ನಮ್ಮೆಲ್ಲ ತಾಯಂದ್ರಿಗೆ ತುಂಬಬೇಕು ಅನ್ನೋ ಒಂದು ವಿಚಾರನ ನಮ್ಮ ಎಲ್ಲ ರಾಜ್ಯ ನಾಯಕರು, ರಾಷ್ಟ್ರೀಯ ನಾಯಕರಿಗೆ ಕೇಳ್ಕೊಂಡಾಗ ಅವರೆಲ್ಲ ನಮಗೆ ಭರವಸೆ ಕೊಟ್ಟಾರ. ನುಡ್ದಂಗ ನಡೆದಾರ.
ಸಿದ್ದರಾಮಯ್ಯನವರು ಒಂದು ಮಾತು.
ಯು.ಬಿ ಬಣಕಾರ ಮಾತನಾಡಿ, 10 ವರ್ಷಗಳ ಅಧಿಕಾರ ನಡೆಸಿದ ಕೇಂದ್ರ ಸರ್ಕಾರ ಉದ್ಯೋಗ, ರೈತರ ಆದಾಯ ದುಪ್ಪಟ್ಟು ಸೇರಿದಂತೆ ಎಲ್ಲಾ ಕ್ಷೇತ್ರಗಳಲ್ಲೂ ವಿಫಲವಾಗಿದೆ ಎಂದು ಆರೋಪಿಸಿದರು.
ಈ ದೇಶದ ಇತಿಹಾಸದಲ್ಲಿ ಯಾವುದಾದರೂ ರಾಜ್ಯದ ಆಡಳಿತ ಕೇವಲ 100 ದಿವಸಗಳ ಅವಧಿಯಲ್ಲಿ 36,000 ಕೋಟಿ ರೂಪಾಯಿಗಳ ಯೋಜನೆ ಜಾರಿಗೆ ಮಾಡಿದ್ರೆ ಅದು ಸಿದ್ದರಾಮಯ್ಯನವರ ಕಾಂಗ್ರೆಸ್ ಪಕ್ಷ ಎಂಬ ಮಾತನ್ನು ಸಂದರ್ಭದಲ್ಲಿ.
ಇದಕ್ಕೂ ಮುನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನ್ಮದಿನ ನಿಮಿತ್ತ ಪುತ್ಥಳಿಗೆ ಮಾಲಾರ್ಪಣೆ ಮಾಡಲಾಯಿತು.